ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರ್ಯ ಮತ್ತು ಯಜಮಾನ ಸೀರಿಯಲ್ ಮೇಲೆ ನಾವು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅನಿತಾ ಸಂಪತ್ ಕುಮಾರ್ ಅಂಕಲ್ ಅವ್ರ ಮನೆಗೆ ಹೋಗಬೇಕು ಅಂತ ಹಠ ಮಾಡ್ತಿರ್ತಾಳೆ. ಸೊ ರಾಘು, ಇಲ್ಲ ನಾನು ಬರಲ್ಲ, ನಾನು ಅಲ್ಲಿಗಾದರೆ ನಾನು ಬೇಡ ಅಂತಲೇ ಹೇಳ್ತೀನಿ, ಕರ್ಕೊಂಡೋಗಲ್ಲ, ಏನು ಮಾಡ್ತೀಯಾ, ಇಲ್ಲಾಂದರೆ ನಾನು ಹೆಣನ ಕರ್ಕೊಂಡೋಗ್ಬೇಕಾಗುತ್ತೆ ಇಲ್ಲಿಂದ ಅಂತ ಹೇಳ್ತಾಳೆ. ಹಾಗೆ ಆ ಕಡೆಯಿಂದ ಒಂದು ಆಪೋಸಿಟಾಗಿ ಒಂದು ಗಾಡಿ ಬರ್ತಿರುತ್ತೆ. ಅದಕ್ಕೆ ಹೋ ಅಡ್ಡಾಗೆ ಹೋಗಿ ನಿಲ್ತಾನೆ. ಅವನು ಹಾರನ್ ಮಾಡ್ತಾನೆ ಇರ್ತಾನೆ. ಅನಿತಾ ಬರೋದೇ ಇಲ್ಲ, ತುಂಬ ಹಠ ಮಾಡ್ಕೊಂಡು ನಿಂತಿರ್ತಾಳೆ. ಆ ಟೈಮ್ಗೆ ರಾಘು ಹೋಗಿ ಹೇಳ್ಕೊತಾನೆ, ಏ ನಿಂಗೇನು ತಲೆ ಸರಿ ಇದೆಯಾ, ಬುದ್ಧಿ ಇದೆಯೋ ಇಲ್ವೋ, ಹಾಂ ಏನು ಅನ್ಕೊಂಬಿಟ್ಟಿದ್ಯಾ ನೀನು ನನ್ನ ಅಂತ ಹೇಳ್ತಾರೆ. ಸರಿ ಆಯಿತು, ಹಾಳು ಬಿದ್ದೋಗ್ಲಿ ಬಾ, ಕರ್ಕೊಂಡೋಗ್ತೀನಿ ನನಗೇನು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ ಮಗುನ ತುಂಬ ಪ್ರೀತಿ ಮಾಡ್ತಿರ್ತಾನೆ. ಚಾರು ಅದನ್ನ ನೋಡ್ತಾನೇ ಇರ್ತಾಳೆ, ನೋಡ್ತಾನೇ ಇರ್ತಾಳೆ. ಅವನು ಚಾರು ಕಡೆಗೆ ಗಮನ ಕೊಡೋದೇ ಇಲ್ಲ, ಮಗು ಕಡೆನೇ ಗಮನ, ಮಗು ಕಡೆನೇ ಆಟಾಡೋದು ಅದು ಮಾಡ್ತಿರ್ತಾನೆ. ಆಗ ಚಾರು ನೋಡ್ತಾನೆ, ನಾನು ನೋಡ್ತಾನೆ ಇದ್ದೀನಿ, ಮಗು ಬಂದಮೇಲೆ ಇವಳು ಬಂದಮೇಲೆ ಇವಳ ಕಡೆಗೆ ಗಮನ, ಇವಳ ಕಡೆಗೆ ಪ್ರೀತಿ, ಎಲ್ಲ ಪ್ರೀತಿ, ನನ್ನ ಕಡೆಗೆ ಒಂದು ಸ್ವಲ್ಪನಾರು ನೋಡಿದ್ಯಾ? ಹಂಗಲ್ಲ ಮೇಡಮ್, ನೀವಿಲ್ದಲೇ ಈ ರಾಮಾಚಾರಿ ಇರ್ತಾನ, ಅದೆಲ್ಲ ಸುಳ್ಳು, ಈ ಗಂಡಸರೆಲ್ಲ ಬರೀ ಸುಳ್ಳು ಅನ್ನೋರು ಮದುವೆ ಆದ್ಮೇಲೆ ಪ್ರೀತಿ ಕಮ್ಮಿ ಆಗುತ್ತೆ ಅಂತ, ಅದು ಇಷ್ಟು ಬೇಗ ನಿನ್ನಲ್ಲಿ ಬದಲಾವಣೆ ಆಗುತ್ತೆ ಅಂತ ನನಗೆ ಗೊತ್ತಿರಲ್ಲ, ಈಗ ಯಾಕೆ ಅನ್ಕೋತೀರಾ ಮೇಡಮ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅದಿನ್ನೂ ಮಗು ಎಳೆ ಕಂದ ಅಲ್ವಾ, ಸೊ ಹಾಗಾಗಿ ನೀವು ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದೀರಾ? ಇಲ್ಲ ರಾಮಾಚಾರಿ, ನೀನು ತುಂಬ ಬದಲಾಗಿದ್ದೀಯಾ, ನಾನು ನೋಡ್ತಲೇ ಇದ್ದೀನಿ, ನನ್ನ ಜೊತೆನೇ ಇರುವೆ, ನನ್ನ ಜೊತೆನೇ ಮಾತಾಡಿವೆ ಅಂತ. ಇನ್ನೊಂದು ಕಡೆ ಮುರಾರಿ ನೋಡಿದ್ರಾ ಹೆಂಗೆ ಕಿತ್ತಾಡ್ತಿದ್ದಾರೆ, ಅದಕ್ಕೆ ನಾನು ಈ ಮದುವೆ ಬೇಡ ಅಂತ ಹೇಳೋದು, ಈ ಸ್ಥಿತಿ ನನಗಂತೂ ಬರೋದು ಬೇಡ ಅಂತ ಹೇಳ್ತಿದ್ದಾರೆ. ಆಗ ಚಾರು, ಹೌದು ಫಸ್ಟೆಲ್ಲ ನನ್ನ ಜೊತೆನೇ ಇರ್ತಿದ್ದೆ, ನನ್ನ ಜೊತೆನೇ ಓಡಾಡ್ತಿದ್ದೆ, ನಾನು ಬಿಟ್ಟು ಒಂದು ಕ್ಷಣನೂ ಇರ್ತಿಲ್ಲ, ಈಗ ನೋಡು ನನ್ನನ್ನು ಮಾತು ಕೂಡ ಆಡಿಸ ಆಡಿಸ್ತಿಲ್ಲ ನೀನು, ಮಗು ಕಡೆನೇ ನೋಡ್ತಿದ್ಯಾ, ಛೇ ನಿಮ್ಮದೆಲ್ಲ ಬರೀ ಇಷ್ಟೇ ಮೇಡಮ್, ಅರ್ಥ ಮಾಡ್ಕೊಳ್ಳಿ ಮೇಡಮ್, ಮಗ್ ಮಗು ಆಗಿದೆ ನಿಮಗೆ, ಸ್ವಲ್ಪ ನೀವು ಮಕ್ಳ ಥರ ಆಡೋದನ್ನ ಬಿಡಿ ಮೇಡಮ್ ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ರಾಘು ಜೋರಾಗಿ ಗಾಡಿ ಸೌಂಡ್ ಗೊತ್ತಲ್ಲ, ಅವ್ನು ಬರ್ತಿರ್ತಾರೆ. ಝಾನ್ಸಿ ಆಗ ರಾಘುನೇ ಬಂದ ಅಂತ ಜೋರಾಗಿ ಓಡ್ ಬರ್ತಾಳೆ ಮನೆ ಒಳಗಿಂದ. ಹಾಗೆ ನೋಡಿದ್ರೆ ಅನಿತನು ಕೂಡ ಅವನ ಜೊತೆಗೆ ಕರ್ಕೊಂಬಂದಿರ್ತಾನೆ. ಆ ಬೈಕ್ ಬಂದ ತಕ್ಷಣ ರಾಘುನೇ ಬಂದ ಅಂತ ಹೇಳ್ತಾ ತುಂಬ ಖುಷಿಯಾಗಿ ಬಂದು ಆಚೆ ಬಂದು ನೋಡ್ತಾಳೆ. ಆ ಪಕ್ಕದಲ್ಲಿ ಅನಿತನು ಕೂಡ ನಿಂತಿರ್ತಾರೆ, ಎಲ್ಲರೂ ಕೂಡ ನೋಡ್ತಾರೆ. ಆಗ ರಾಯ್ ಬಂದ್ಬಿಟ್ಟು ಮಾತಾಡ್ತಾನೆ, ರಘು ಸರ್ ಇವಾಗ ಬಂದ್ರಾ, ಬನ್ನಿ ಅಂತ ಮಾತಾಡ್ತಿದ್ದಾರೆ. ಹಲೋ ಹಲೋ, ನಾನು ಇದ್ದೀನಿ, ಮದುವೆಗೆ ಇನ್ವೈಟ್ ಮಾಡೋಕ್ಕೆ ಅಂತ ಬಂದಿರೋದು, ಏನು ಎಕ್ಸೈಟ್ಮೆಂಟ್ ಆಗಬೇಡಿ ಅಂತ ಹೇಳ್ತಾರೆ. ಬನ್ನಿ ರಘು ಹೋಗೋಣ. ಇಲ್ಲ ನಾನು ಬರಲ್ಲ ಅಂತ ಹೇಳಿಲ್ಲ, ನೀನು ಹೋಗು. ಏ ಹೇಗೆ ರಘು ಹಿಂಗೆ ಅಂದ್ಬಿಟ್ರೆ, ಮದುವೆಗೆ ಇನ್ವೈಟ್ ಮಾಡಕ್ಕೆ ಬಂದಿರೋದು, ನಾನು ಬರ್ತೀನಿ ಅಂತ ಹೇಳಿಲ್ಲ, ನೀವು ಬಂದಿರೋದು, ಬೇಕಿದ್ರೆ ನೀವು ಒಳಗಡೆ ಹೋಗಿ, ಇಲ್ಲ ನಡೀರಿ ಅಂತ ಸ್ವಲ್ಪ ರಫ ಮಾತಾಡ್ತಾನೆ. ಸರಿ ಬಿಡಿ ಅಂತ ಹೋಗ್ತಾನೆ. ನನಗೆ ಬೇಕಾದವರೇ ಇದ್ದಾರೆ ಅಂತ ಬರ್ತಾರೆ. ಅದೇ ಟೈಮಿಗೆ ಝಾನ್ಸಿ ಕೂಡ ಅಲ್ಲೇ ಇರ್ತಾಳೆ. ಏನು ಝಾನ್ಸಿ ಒಳಗಡೆ ಕರೆಯಲ್ವಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಯ್ ರಾಘು ಜೊತೆ ಮಾತಾಡ್ತಾನೆ. ಏನು ಸರ್ ಮನಸ್ಸು ತುಂಬ ಝಾನ್ಸಿ ಮೇಡಮ್ನೇ ಇಟ್ಕೊಂಡು ಹೀಗೆ ಇದಿರಲ್ಲ, ಏನು ಮಾಡೋದು ರಾಯ್, ಇರಲೇಬೇಕಲ್ಲ. ನಾನು ಒಂದ್ಸಲ ಮಾತು ಕೊಟ್ಟಾಗಿದೆ, ಸೊ ನಾನು ತಾಳಿ ಕಟ್ಟೋಳ ಜೊತೆ ಬಂದಿದ್ದೀನಿ ಮನೆವರೆಗೂ. ಆದರೂ ನಿಮ್ಮ ಮನಸ್ಸಲ್ಲಿ ಝಾನ್ಸಿ ಮೇಡಮ್ ಸ್ವಲ್ಪ ಜಾಗ ಕೊಡ್ಬೋದಲ್ಲ, ಅದು ಈಗ ಆಗಲ್ಲ ರಾಯ್. ನಾನು ಹಣೆ ಬರದಲ್ಲಿ ಏನು ಬರೆದಿರುತ್ತೆ ಅದೇ ನಡೆಯೋದು ರಾಯ್. ಝಾನ್ಸಿ ಮೇಡಮು ತುಂಬ ಗಟ್ಟಿ ಮನ್ಸಿರೋರು ರಾಯ್, ಅವರು ಬೇರೆ ಬದುಕನ್ನ ಬದುಕೇ ಬದುಕ್ತಾರೆ, ಅವರು ಸ್ಟ್ರಾಂಗ್ ಆಗಿದ್ದಾರೆ. ಆದರೂ ಅವರು ನಮಗೋಸ್ಕರ ಬಿಟ್ಕೊಡಲ್ಲ. ನಾನು ಅವ್ರಿಗೆ ತುಂಬ ಹೆಮ್ಮೆ ಪಡ್ತೀನಿ. ಅವ್ರು ರಾಘು ಮೇಡಮ್, ಝಾನ್ಸಿ ಮೇಡಮ್ಗೆ ನಾನು ತುಂಬ ಗೌರವ ಕೊಡ್ತೀನಿ ರಾಯ್ ಅಂತ ಅನ್ಕೋತಿರ್ತಾರೆ. ಇನ್ನೊಂದು ಕಡೆ ಅನಿತಾ ಅವ್ರ ಮನೇಲಿ ಕಾರ್ಡ್ನ ಯಾರ್ಯಾರಿಗೆ ಕೊಡಬೇಕು ಅನ್ನೋದು ಒಂದು ಲಿಸ್ಟ್ ಮಾಡ್ತಿರ್ತಾನೆ. ಆಗ ಮಿಥುನು ಅನಿ ಅನಿ ಎಲ್ಲಿದ್ಯಾ ಅಂತ ಹೋಗ್ತಾರೆ. ಏ ಯಾಕೋ ಹೀಗೆ ಹೋಗ್ತಾ ಇದೆಯಾ, ರಾಘು ಜೊತೆ ಸಂಪತ್ ಕುಮಾರ್ ಅಂಕಲ್ ಮನೆಗೆ ಹೋಗ್ಬಿಟ್ಟಿದ್ದಾನೆ ಇನ್ವಿಟೇಷನ್. ಏನು ಅನ್ಕೊಂಡ್ಬಿಟ್ಟಿದ್ದೀರ ನೀವು, ಅವಳು ಏನು ಅನ್ಕೊಂಡಿದ್ದಾಳೆ, ಹ್ಞೂ ಅವಳ ಹಠನೇ ಅವಳಿಗೆ ದೊಡ್ಡದ, ಅವಳು ಹೋಗ್ಬೇಕಿತ್ತ ಅಲ್ಲಿಗೆ, ಮೊನ್ನೆ ಹೋಗಿ ಮನೆಗೆ ಹೋಗಿ ಗಲಾಟೆ ಮಾಡ್ದಲೆ ಸಾಲದಲ್ಲೇ ಈಗ ಬೇರೆ ರಾಘು ಜೊತೆ ನೀವು ಕಳ್ಸಿದ್ದೀರಾ, ನೀವು ಸ್ವಲ್ಪ ಬುದ್ಧಿ ಹೇಳೋಕ್ಕಾಗಲ್ವ, ಯಾಕೆ ಹಿಂಗೆ ಆಡ್ತಿದ್ಯೋ, ಅವಳು ಎಷ್ಟು ಹೊಟ್ಟೆ ಉರ್ಸಿದಾಳೆ ಝಾನ್ಸಿ ಅನಿತಾಗೆ. ಆಗ್ಲಿ ಬಿಡು, ಏನಾಗ್ಲಿ ಬಿಡು, ಮದುವೆ ಆಗೋವರೆಗೂ ಸುಮ್ಮನೆ ಇರಬೇಕು, ಅವಳಿಂದಾಗಿ ನನ್ನ ಲೈಫು ಹಾಳಾಗೋದು ಬೇಡ. ಏನು ಅಲ್ಲೇ ಕಿವಿ ಊದ್ಬಿಟ್ಲ, ಕಿವಿ ಏನು ಊದಿಲ್ಲ ಆಯ್ತಾ, ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿ ತಿಳಿ ಹೇಳಿ ಕಲ್ತ್ಕೊಳ್ಳಿ. ಅವಳು ಆ ಹುಚ್ಚಾಟಕ್ಕೆ ನಾವು ಬಲಿಯಾಗೋಕ್ಕೆ ಸಾಧ್ಯ ಇಲ್ಲ, ನನ್ನ ಲೈಫ್ನ ನಾನು ಬಲಿಯಾಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಮಿತ್ ಅಲ್ಲಿಂದ ಹೊರಟೋಗ್ತಾಳೆ. ಏನ್ರಿ ಇದು ಹಿಂಗೆ ಮಾತಾಡ್ತಿದ್ದಾನೆ ಅಂತ ಹೇಳ್ತಾಳೆ. ಏನು ಝಾನ್ಸಿ ಬಿಟ್ಕೊಡೋಕೆ ಬಂದಿದ್ದೀನಿ ಅಂತ ಅನ್ಕೊಂಬಿಟ್ಟ ಅಂತ ಅಂತಿರ್ತಾಳೆ ರಾಗಿ. ನಾನು ಯಾಕೆ ಬಿಟ್ಕೊಡ್ಬೇಕು, ಅವ್ನ ಫ್ಯಾಮಿಲಿನ ಪಕ್ಕಕ್ಕಿಟ್ಟು ಅವ್ನ ಕಣ್ಣು ಮುಚ್ಚಿ ಒಂದ್ಸಲ ಅನ್ನಿಸ್ಕೊಂಡ್ರಕ್ಕೂ ಅವ್ನ ಪಕ್ಕದಲ್ಲಿ ನಾನೇ ಇರ್ತೀನಿ ನಿನ್ ಬಿಟ್ಟು, ಅದೆಲ್ಲ ನಿನ್ನ ಕನಸು ಕಣೆ ಝಾನ್ಸಿ, ಅವ್ನು ಯಾವತ್ತಿದ್ರೂ ನಾನೇ ಅವ್ನ ಹೆಂಡ್ತಿ, ಅವನೇ ನನ್ನ ಗಂಡ ಆಯಿತಾ, ಅದೆಲ್ಲ ನಿನ್ನ ಭ್ರಮೆ ಕಣೆ, ನಿನ್ನ ಕತ್ತಿ ಫಸ್ಟು ತಾಳಿ ಬಿಡಲಿ, ಆಮೇಲೆ ನಾನು ಒಪ್ಕೋತೀನಿ ಆಯಿತಾ, ಅದನ್ನು ಬಿಟ್ಟು ನಾನೇ ಮದುವೆ ಆಗ್ತಿರೋದು ಮದುವೆ ಆಗ್ತಿರೋದು ಅಂತ ತೋರಿಸ್ಕೊಳ್ಳೋಕ್ಕೆಲ್ಲ ಬರಬೇಡ ಆಯಿತಾ, ನಾನು ಏನು ಅಂತ ರಾಘು ಗೊತ್ತು, ತಗೋ ಇನ್ವಿಟೇಷನು ಬಾ ಮದುವೆಗೆ ಅಂತ ಹೇಳ್ತಾರೆ. ಏನೇ ಇದು ಇನ್ವಿಟೇಷನ್ ಝಾನ್ಸಿ ಅಂತ ಇದೆ, ಏನು ಝಾನ್ಸಿ ಅಂತ ಇದೆಯಾ ಅಂತ ಹೇಳ್ತಾಳೆ. ಹಾಗೆ ಇಸ್ಕೊಂಡು ಅನಿತಾ ಅದನ್ನ ಇನ್ವಿಟೇಷನ್ನ ನೋಡ್ತಾಳೆ. ಮತ್ತೆ ನಿಂಗೆ ಕ್ಲಾರಿಟಿ ಇಲ್ವಲ್ಲೇ, ನಿನ್ನ ಮದುವೆಲಿ ನಿಮ್ಮ ಮನೇಲಿ ಮಾಡ್ಸಿರೋದ್ರಲ್ಲಿ ನಾನಿದ್ದೀನ, ಇನ್ನು ರಾಘು ನಿನ್ನ ಮನ್ಸಲ್ಲಿ ಬರ್ತೀಯಾ, ನೀನು ಅವ್ಳ ಮನ್ಸಲ್ಲಿ ಹೋಯ್ತೀಯಾ, ಅದೆಲ್ಲ ಭ್ರಮೆ ನೆಪ ಅಷ್ಟೇ. ಅವನೇನು ನಿನ್ನ ಜೊತೆಗೆ ಇರ್ಬೋದಷ್ಟೇ, ಆದರೆ ಅವ್ನ ಮನ್ಸ್ಫೂರ್ತಿ ಇರೋದು ನಾನು. ನಾನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಅವ್ನು ಒಂದೇ ಒಂದು ಮಾತು ಕೇಳ್ದ ಅಂತ ನಾನು ಬಿಟ್ಕೊಟ್ಟಿದ್ದೀನಿ ಅಷ್ಟೇ, ಹುಷಾರ್ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಏನೇ ಆದರೂ ನಿನಗೆ ಹಿಂಗೆ ಆಗ್ಬಾರ್ದಿತ್ತು ಕಣೆ ಝಾನ್ಸಿ, ತುಂಬ ಎಗರಾಡ್ತಿದ್ದೆ, ಅದಕ್ಕೋಸ್ಕರ ನಿನಗೆ ಕಾರ್ಡ್ ಕೊಟ್ಟು ಮದುವೆ ಕರೆಯೋಣ ಅಂತ ಬಂದೆ, ನೀನು ಬರಲ್ಲ ಅಂತ ಗೊತ್ತು, ಆದರೂ ಬಾ ಅಂತ ಹೇಳ್ತೀನಿ. ಅದೇ ಟೈಮ್ಗೆ ತುಳಸಿ ಬರ್ತೀವಿ, ಹೋ ಏನಮ್ಮ ಅನಿತಾ ಬಂದ್ಬಿಟ್ಟಿದ್ಯಾ, ಮದುವೆಗೆ ಸುಕುಟುಂಬ ಸಮೇತರಾಗಿ ಬರಬೇಕು ಆಂಟಿ, ಅದಕ್ಕೆ ಕರೆಯೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ಏನು ನಿಮ್ಮ ಮದುವೆಗೆ ನಾವು ಬರಬೇಕಾ? ಝಾನ್ಸಿ ಮನ್ಸು ಮಾಡಿದರೆ ರಾಘುಗಿಂತ ಮುಂಚೆನೇ ಮದುವೆ ಆಗ್ತಾಳೆ, ಕ್ಯೂ ಕ್ಯೂ ನಿಲ್ತಾರೆ ಗಂಡುಗಳು ಅಂತ ಹೇಳ್ತಿರ್ತಾರೆ. ಹೋ ಹೌದಾ, ಕ್ಯೂ ನಿಲ್ತಾರ, ಹಾಗಾದ್ರೆ ಮಾಡ್ಬೋದಲ್ಲ ಅಂತ ಹೇಳ್ತಾರೆ. ಮನ್ಸು ಮಾಡಿದರೆ ಎಲ್ಲ ಆಗುತ್ತೆ, ಅವ್ನು ಮದುವೆ ಮಾಡೇ ಮಾಡ್ತೀವಿ, ನಿನ್ನೂ ಆ ರಾಘುನು ಕರೆದೇ ಕರಿತೀವಿ ಆಯ್ತಾ, ಆಯ್ತು ಖಂಡಿತ ಬರ್ತೀವಿ ಅಂತ ಹೇಳ್ತಾಳೆ ಅನಿತಾ. ಆಗ ಬರಲೇಬೇಕು ಝಾನ್ಸಿ ಅಂತ ಹೇಳ್ಬಿಟ್ಟು ಕಾರ್ಡ್ನ ಕೊಟ್ಬಿಟ್ಟು ಅಲ್ಲಿಂದ ಬನ್ನಿ ರಾಘು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಇನ್ನೊಂದು ಕಡೆ ರಾಮಾಚಾರಿ ಮಗುಗೆ ಶ್ಲೋಕ ಹೇಳ್ಕೊಟ್ಟ ಕೂತಿರ್ತಾಳೆ. ಆಗ ಜಾನಕಿ ಮತ್ತೆ ರಾಮಾಚಾರಿ ಇಬ್ರು ಕೂಡ ಅಲ್ಲೇ ಕೂತಿರ್ತಾರೆ ಚಾರು ಎಲ್ಲ. ಆಗ ಮುರಾರಿ ಬರ್ತಾನೆ, ಏನಪ್ಪ ಈಗಲೇ ಆಗಲೇ ಆಗಲೇ ಮಂತ್ರಪಠನೆ ಮಾಡ್ತಾ ಇದೆಯಾ? ಹಾಂ, ಅದಕ್ಕೆಲ್ಲ ಮಗುಗೆ ಹೇಗೆ ಅರ್ಥ ಆಗುತ್ತೋ, ಮಗುಗೆ ಎಲ್ಲ ಕೂಡ ಅರ್ಥ ಆಗುತ್ತೆ ಕಣೋ. ಅದು ಹೇಗೆ ಅರ್ಥ ಆಗುತ್ತೆ, ಅದು ಹೇಗೆ ಅರ್ಥ ಮಾಡ್ಕೋತದೆ ಹೇಳು? ಆಗ ರೀಸಸ್ ಮಾಡುತ್ತೆ, ಇಲ್ಲ ಅಳುತ್ತೆ, ಇಲ್ಲ ಹೊಟ್ಟೆ ಹಸಿವೆ ಹೇಳುತ್ತೆ. ಮತ್ತು ಅದಕ್ಕೆ ಪ್ರತಿಕ್ರಿಯೆ ನೀಡಿದ ಮೇಲೆ ಮಂತ್ರ ಎಲ್ಲನೂ ಕೂಡ ಅದು ಕೇಳಿಸ್ಕೊತಾ ಇರುತ್ತೆ. ಸೊ ಹೊಟ್ಟೆ ಒಳಗಿರ್ಬೇಕಾದ್ರೆ ಕೃಷ್ಣ ಹೇಳಿದ್ದನ್ನೆಲ್ಲನೂ ಕೇಳಿಸ್ಕೊತಿರ್ಲಿಲ್ವಾ? ಹಾಗಾಗಿ ಯಾವುದೇ ಮಕ್ಕಳಾಗಿ ಯಾವುದೇ ಆಗಲಿ ಎಲ್ಲನೂ ಕೂಡ ಕೇಳಿಸ್ಕೊತಾ ಇರುತ್ತೆ, ಅವ್ರಿಗೆ ಪ್ರಜ್ಞೆ ಇರುತ್ತೆ. ಈ ಭೂಮಿಗೆ ಬಂದ ತಕ್ಷಣ ಒಂದ್ಸಲ ಎಲ್ಲದು ಕೂಡ ತನಗೆ ತಾನೇ ಅರ್ಥ ಆಗುತ್ತೆ ಮುರಾರಿ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಚಾರು, ಈ ಪ್ರಕೃತಿಲಿ ಗಾಳಿ, ನೀರು, ಭೂಮಿ, ಮಳೆ, ಬಿಸಿಲು ಹೇಗೆ ನಿಲ್ಲಲ್ವೋ ಹಾಗೆ ಯಾವುದೇ ಕೂಡ ಯಾವುದನ್ನು ನಿಲ್ಲಲ್ಲ ಮುರಾರಿ, ಎಲ್ಲವುದು ಕೂಡ ಮುಂದೆ ಹೋಗ್ತಿರುತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಹೇಳಿದ್ರಿ ಮೇಡಮ್. ಹೌದು, ಈ ಕ ಈಗಿದ್ರಲ್ಲಿ ಎಲ್ಲದು ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ. ಆದರೆ ನಾವು ನಡ್ಕೋತಿರೋ ರೀತಿ ಬೇರೆ ಅಷ್ಟೇ, ಆದರೆ ಶಾಸ್ತ್ರ ಸಂಪ್ರದಾಯಗಳೆಲ್ಲ ಒಂದೇ ರೀತಿ ಇರುತ್ತೆ ಅಂತ ಅನ್ಕೊಳ್ತಿರ್ತಾರೆ. ಇನ್ನೊಂದು ಕಡೆ ತರುಣ ಮತ್ತೆ ರಘು ಇಬ್ರು ಮಾತಾಡ್ತಿರ್ತಾರೆ. ಏನೋ ರಘು, ನೀನು ಏನಾದರೂ ಮದುವೆ ನಿಲ್ಸಕ್ಕೆ ಓಡಾಡ್ತಿದ್ಯ? ಏ ನಾನು ಯಾಕೋ ಮದುವೆ ನಿಲ್ಲಿಸ್ಲಿ, ನಾನೇ ಒಪ್ಕೊಂಡಿದ್ದೀನಿ ತಾನೇ. ಇಲ್ಲ ಅಂತಂದರೆ ಝಾನ್ಸಿ ಮೇಡಮ್ಗೆ ನಾನು ಯಾಕೆ ಡಿವೋರ್ಸ್ ಬೇಕು ಅಂತ ಕೇಳ್ತಿದ್ದೆ, ಆವಾಗಲೇ ಡಿವೋರ್ಸ್ ಬೇಡ ಅಂತ ಹೇಳ್ತಿದ್ದೆ. ಆದರೂ ನೀನು ಈ ಒಂದು ಮೂಲೆಯಲ್ಲಿ ಮದುವೆ ನಿಲ್ಲಿಸ್ಬೇಕು ಅಂತ ಅನಿಸಿದ್ರು. ಹೇ ಇಲ್ಲಪ್ಪ, ನಾನು ನನ್ನ ಫ್ಯಾಮಿಲಿಗೋಸ್ಕರ ಅವ್ರ ಖುಷಿಗೋಸ್ಕರ ನಾನು ಮದುವೆ ಆಗ್ತೀನಿ. ಮತ್ತೆ ಈಗ ಸಡನ್ನಾಗಿ ಚೇಂಜ್ ಆಗಿದೆಯಾ? ನಾನೇನು ಚೇಂಜ್ ಆಗಿಲ್ಲ. ಮತ್ತು ಬೈಕ್ ಬಂದಂಗೆ ನಮ್ಮ ಫ್ಯಾಮಿಲಿಯವ್ರನ್ನ ಬೈದರೆ ನಾನು ಹೇಗೆ ಅದನ್ನು ತಡ್ಕೊಂಡಿರಲಿ? ಯಾವುದನ್ನು ತಪ್ಪು ಅದನ್ನು ಖಂಡಿಸ್ತೀನಿ, ಯಾವೊಂದು ಸರಿ ಅದನ್ನು ನಾನು ಸರಿ ಅಂತ ತಿನ್ಕೊಳೋ, ಇನ್ಮೇಲೆ ಹೀಗೆ ಇರ್ತೀನಿ. ನೀನು ಈ ಥರ ಕೆಟ್ಟ ಕೆಟ್ಟ ಯೋಚನೆ ಎಲ್ಲ ಮಾಡಬೇಡ ತರುಣ, ಗೊತ್ತಾಯ್ತಾ? ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಾನು ಇನ್ಮೇಲೆ ಐಡೆಂಟಿಫೈ ಮಾಡ್ತೀನಿ ಅಂತ ಹೇಳ್ತಾರೆ. ಒಂದು ಚಿಕ್ಕ ಕ್ಯಾಲೆಂಡರ್ ಇರುತ್ತೆ, ಅದರಲ್ಲಿ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ನಂಬರ್ನ ರಾಯ್ ಅರ್ಧಾಕಿರ್ತಾನೆ. ಆಗ ಅದನ್ನು ತೆಗೆದು ತೆಗೆದು ನೋಡ್ತಿರ್ತಾಳೆ, ಏನಿದು ಏನಿದು ಟ್ವೆಂಟಿ ಫೋರ್ ನಂಬರ್ ಡೇಟೇ ಇಲ್ವಲ್ಲ, ಇವತ್ತು ರಾಗುದು ಚಪ್ರ, ನಾಳೆ ಮುಹೂರ್ತ, ಏನಿದು, ಎಲ್ಲೋಗ್ತಿತ್ತು ಎಲ್ಲೋಯ್ತು? ಆಗ ರಾಯ್ ಬಗ್ಗೆ ಬಗ್ಗೆ ಹಾಗೆ ನೋಡ್ತಿರ್ತಾರೆ. ಏ ರಾಯ್ ಬಲಿ, ನಿನ್ ನಿಂದೆ ಕೆಲಸ ಇದು, ಬಗ್ಗೆ ಬಗ್ಗೆ ನೋಡ್ತಾ ಇದೆಯಲ್ಲ, ಏನಿದು, ಏನು ಕೆಲಸ ಮಾಡ್ತಿದ್ಯಾ? ಅದು ಮೇಡಮ್ ನಿಮಗೆ ನೆನಪಿದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡೋಣ ಅಂತ ಹರಿದಾಕ್ತೆ. ಚೆನ್ನಾಗೇ ನಿಮಗೆ ನೆನಪಿದೆ, ಅದು ಹೇಗೆ ಮರ್ತ್ಬಿಡ್ತೀರಾ ಮೇಡಮ್ ಅಲ್ವಾ, ಅದು ಹೇಗೆ ಮರೀಲಿ ರಾಯ್ ನಾನು ಅಂತ ಹೇಳ್ತಿರ್ತಾರೆ. ನಿಮ್ಮ ಮನಸ್ಸು ತುಂಬ ಬರೀ ರಾಘು ಸರ್ನೇ ತುಂಬಿಕೊಂಡು ಅವ್ರ ನೆನಪಲ್ಲೇ ಇದ್ದೀರಾ, ಅವ್ರಿಗಿಷ್ಟ ಅಂತ ಎಲ್ಲನೂ ಕೂಡ ನೀವು ಕೂಡ ಇಷ್ಟಪಟ್ಟಿದ್ದೀರಾ, ಅದೇ ಮೇಡಮ್ ಪ್ರೀತಿ ಅಂದರೆ. ನೀವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮತ್ತೆ ರಾಘು ಸರ್ ಬೇ ಬೇಕು ಅಂತ ಅನಿಸಿದೆ, ಇಲ್ಲ ರಾಯ್ ನಾನು ಅದನ್ನು ಬಿಟ್ಬಿಟ್ಟಿದ್ದೀನಿ, ಅವನೇ ಬೇಡ, ಅವನ ಫ್ಯಾಮಿಲಿನೇ ಬೇಕು ಅಂತ ಅಂದಮೇಲೆ ನಾನು ಅವನಿಗೋಸ್ಕರ ನಾನು ಬಿಟ್ಕೊಟ್ಟಿದ್ದೀನಿ. ಇಲ್ಲ ಮೇಡಮ್, ಇಲ್ಲೇ ಗೊತ್ತಾಗುತ್ತೆ, ಬರೀ ರಾಘು ಸರ್ ಗಾಡಿ ಬಂದ ತಕ್ಷಣ ನೀವು ಅವರೇ ಬಂದರು ಅಂತ ಓಡೋಗಿದ್ದನ್ನ ನಾನು ನೋಡಿಲ್ಲ ಅಂದ್ಕೊಂಡಿದ್ದೀರಾ? ಯಾ ಮನೆಗೆ ತುಂಬ ಗಾಡಿ ಬರ್ಬೋದು, ಆದರೆ ರಾಘು ಸರ್ ಬಂದರು ಅಂತ ಓಡೋದ್ರಲ್ಲ, ಅಲ್ಲೇ ನಿಮಗೆ ಎಷ್ಟು ಪ್ರೀತಿ ಇದೆ ಅನ್ನೋದು ನನಗೆ ಗೊತ್ತಾಗ್ತಿದೆ ಮೇಡಮ್ ಅಂತ ಹೇಳ್ತಾರೆ. ಇಲ್ಲ ರಾಯ್, ನಾನು ಯಾವುದಕ್ಕೂ ಕೂಡ ಈಗ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ರಾಯ್, ನಾವು ಪ್ರೀತಿ ಅನ್ನೋದು ಕೂಡ ಒಂದು ತ್ಯಾಗ ರಾಯ್, ನಾನು ಹಾಗಾಗಿ ತ್ಯಾಗ ಮಾಡಿದ್ದೀನಿ, ಆರಾಮಾಗಿರಲಿ ಖುಷಿಯಾಗಿರಲಿ, ಅವನೇ ಬೇಡ ಅಂತ ಅಂದಮೇಲೆ ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ನಿಮ್ಮ ಮನಸ್ಸು ತುಂಬ ರಾಘು ಸರ್ರೇ ಇದೆ, ದಯವಿಟ್ಟು ಈ ವಿಷಯದ ಬಗ್ಗೆ ಮತ್ತೆ ಮಾತಾಡಬೇಡ ರಾಯ್, ಮಾತಾಡಿ ಮತ್ತೆ ಮನಸ್ಸಿಗೆ ಬೇಜಾರು ಮಾಡಬೇಡ ಪ್ಲೀಸ್, ಸ್ವಲ್ಪ ಅರ್ಥ ಮಾಡ್ಕೊ. ಆದರೂ ಮೇಡಮ್ ನೀವು ಮನಸ್ಸು ತುಂಬ ರಾಘು ಸರ್ನೇ ಇಟ್ಕೊಂಡಿದ್ದೀರಾ, ಯಾಕೆ ಈಗ ಆಡ್ತಿದ್ದೀರಾ ಅಂತ ಹೇಳ್ತಾರೆ. ಇಲ್ಲ ರಾಯ್, ಇದ್ರ ಬಗ್ಗೆ ನೀನು ಮತ್ತೆ ಮಾತಾಡಬೇಡ ನನ್ನ ಹತ್ರ ಅಂತ ಹೇಳ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. Thank you.